ವೃತ್ತಿಯಲ್ಲಿ ವೈದ್ಯೆಯಾಗಿರುವ ಹುಬ್ಬಳ್ಳಿಯ ಇಶಿಕಾ ಸಿಂಗ್ UPSC ಪರೀಕ್ಷೆಯಲ್ಲಿ 206ನೇ ರ್ಯಾಂಕ್ ಪಡೆದಿದ್ದಾರೆ. ಬನ್ನಿ, ಅವರ ಸಾಧನೆಯ ಹಾದಿ ಹೇಗಿತ್ತು ನೋಡೋಣ.
ಹುಬ್ಬಳ್ಳಿಯ ಅಕ್ಷಯ ಕಾಲೋನಿ ನಿವಾಸಿ ಡಾಕ್ಟರ್ ಇಶಿಕಾ ಸಿಂಗ್ ಮೊದಲ ಯತ್ನದಲ್ಲಿಯೇ UPSC ನಾಗರಿಕ ಸೇವಾ ಪರೀಕ್ಷೆಯಲ್ಲಿ 206ನೇ ರ್ಯಾಂಕ್ ಪಡೆದಿರುವ ಇಶಿಕಾ ಎಂಬಿಬಿಎಸ್ ಪದವಿ ಪಡೆದಿರುವುದು ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ. ಜಾರ್ಖಂಡ್ನ ಉದ್ಯಮಿ ರಾಜೇಶ್ ಕುಮಾರ್ ಮತ್ತು ಹಿಂದಿ ಉಪನ್ಯಾಸಕಿ ಕಿರಣ್ ಸಿಂಗ್ ಅವರ ಪುತ್ರಿಯಾಗಿರುವ ಇಶಿಕಾ ಹುಬ್ಬಳ್ಳಿಯಲ್ಲಿಯೇ ಪ್ರೌಢ ಮತ್ತು ಕಾಲೇಜು ಶಿಕ್ಷಣ ಪಡೆದಿದ್ದಾರೆ. UPSC ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಮ್ಯಾರಥಾನ್ ಓದು ಮುಖ್ಯ ಎಂದು ಹೇಳುವ ಇಶಿಕಾ ಈ ವಿಡಿಯೋದಲ್ಲಿ ಪರೀಕ್ಷಾರ್ಥಿಗಳಿಗೆ ಅನೇಕ ಟಿಪ್ಸ್ ನೀಡಿದ್ದಾರೆ.
ನಾನು ಆ್ಯಕ್ಚುಲಿ ಇರೋದು from Jamshedpur, Jharkhand. But 28 years back ನಮ್ಮ ಪಪ್ಪ ಹುಬ್ಳಿ ಬಂದಿದ್ದರು to set up a business, and ಅದಕ್ಕೆ ನನಗೆಲ್ಲ ಸ್ಕೂಲಿಂಗ್ ಎಲ್ಲ ಇಲ್ಲೇ ಹುಬ್ಳಿಯಲ್ಲಿನೇ ಎಲ್ಲ ಆಗಿದೆ. ಸ್ಕೂಲಿಂಗ್ ನಂದು ಕೇಂದ್ರೀಯ ವಿದ್ಯಾಲಯದಿಂದ, ನಂಬರ್ 1 ಹುಬ್ಳಿ. ಅದಾದಮೇಲೆ PU, global PU science college ಮಾಡಿ ನಾನು ನೀಟ್ ಎಕ್ಸಾಮ್ ಬರೆದಿದ್ದೆ. ಸೊ ಅದರಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 812 ಬಂದಿತ್ತು ಮತ್ತು ಸ್ಟೇಟ್ ರ್ಯಾಂಕ್ 30 ಇತ್ತು ನಂದು. ಅದು ಆನ್ ಬೇಸಿಸ್ ಆಫ್ that ನಾನು KMCRI choose ಮಾಡಿದ್ದೆ ಹುಬ್ಬಳ್ಳಿಯಲ್ಲಿ. ಸೊ ನಮ್ದು ಎಲ್ಲ ಸ್ಕೂಲಿಂಗ್, ರೇಸಿಂಗ್ ಎಲ್ಲ ಹುಬ್ಬಳ್ಳಿಯಲ್ಲಿನೇ ಆಗಿರೋದು.
ಸೆಲೆಕ್ಷನ್ ಆಗ್ತೈತೆ ಅದು ಮಾತ್ರ ಪಕ್ಕಾ ಗ್ಯಾರಂಟಿ ಇತ್ತು. ಮಾತ್ರ ಇಷ್ಟು ರ್ಯಾಂಕ್, ಇಷ್ಟು ಚಲೋ ರ್ಯಾಂಕ್ ಬರ್ತಾವೆ ಅಂತ ಅಂತೇನು ವಿಚಾರ ಮಾಡಿಲ್ಲ. ಮಾತ್ರ ಫಸ್ಟ್ ಅಟೆಂಪ್ಟ್ ಇದ್ರಾಗ ಇಷ್ಟು ಬಂತ ಆದ್ರೆ ಭಾಳ ಖುಷಿ ಆತು.
UPSCದು ಪರೀಕ್ಷೆ ಒಂದು ಜರ್ನಿ ಭಾಳ ಟಫ್ ಇದೆ, ಟ್ರೂ ಅದು. ಆ್ಯಂಡ್ ಭಾಳ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ತಾವೆ ಪ್ರಿಪರೇಷನ್ ಸಲುವಾಗಿ. ಬಟ್ ನಾನು ಡೆಡಿಕೇಟೆಡ್ ಇದ್ದೆ ಮೊದಲಿಂದ. ನಂಗೆ ಓದೋದು ಭಾಳ ಸೇರ್ತಿತ್ತು ಆ್ಯಂಡ್ ನನ್ನ ಪೇರೆಂಟ್ಸ್ದು ಭಾಳ ಸಪೋರ್ಟ್ ಇತ್ತು, whether in studies or emotionally ಇರಲಿ. ಅದರ ಸಲುವಾಗಿ ಸ್ವಲ್ಪ ಇನ್ನೂ ಜಾಸ್ತಿ ಮೋಟಿವೇಶನ್ ಸಿಕ್ತು ನನಗೆ to study every day for the entire year. ಹಂಗೆ ಸಲುವಾಗಿ ನನ್ನ ಡೆಡಿಕೇಶನ್ ಮತ್ತು ಕನ್ಸಿಸ್ಟೆನ್ಸಿ ಮತ್ತು ಸ್ಮಾರ್ಟ್ ವರ್ಕ್ ಯೂಸ್ ಮಾಡಿ ನಾನು ಜರ್ನಿ ಈಸಿಲಿ ಗ್ಲೈಡ್ ಥ್ರೂ ಮಾಡಿ ರಿಸಲ್ಟ್ ತೊಗೊಂಡು ಬಂತೀನಿ. ಮೇನ್ಸ್ ಎಕ್ಸಾಮ್ ಸೆಪ್ಟೆಂಬರ್ದಲ್ಲಿ ಇತ್ತು. ನನ್ನ ಕಡೆ 3 ತಿಂಗಳು ಇತ್ತು. ಸೊ ಅವಾಗ ನಾನು ಟೆಸ್ಟ್ ಸೀರೀಸ್ ಒಂದು ಇನ್ಸ್ಟಿಟ್ಯೂಟಿಂದ ತೊಗೊಂಡು, based on that test series ನಾನು ಶೆಡ್ಯೂಲ್ ಸೆಟಪ್ ಮಾಡಿ, ರೆಗ್ಯುಲರ್ ಓದೋದು ರಿವೈಸ್ ಮಾಡೀನಿ 2 to 3 times. Tests regularly ಕೊಟ್ಟೇನಿ 3 hours time ಇಟ್ಟು. ಮತ್ತು ಅದಾದಮೇಲೆ ಅನಲೈಸ್ ಮಾಡಿ, ಮೆಂಟೋರ್ಶಿಪ್ ತೊಗೊಂಡು, ಫೀಡ್ಬ್ಯಾಕ್ ತೊಗೊಂಡು, ನಂದು ಯಾವ್ಯಾವ ಮಿಸ್ಟೇಕ್ಸ್ ಇತ್ತು ಅವೆಲ್ಲ ಕರೆಕ್ಟ್ ಮಾಡಿ, ಫೈನಲ್ ಎಕ್ಸಾಮ್ ತನಕ ನಾನು ಸ್ವಲ್ಪ ಡೇಟಾ ಕಲೆಕ್ಟ್ ಮಾಡಿ, ರಿವಿಷನ್ ಮಾಡಿ ಎಕ್ಸಾಮ್ ಬರೀಲಿಕ್ಕೆ ಪ್ರಿಪೇರ್ ಆಗಿದ್ದೆ.
ಇನ್ ಮೇನ್ಸ್ ರಿಸಲ್ಟ್ ರಿಲೀಸ್ ಆದಮೇಲೆ ನಮ್ಮದು ಫಸ್ಟ್ ರೆಸ್ಪಾನ್ಸ್ ಏನು ಇತ್ತಂದರೆ ಹ್ಯಾಪಿ ಇದ್ವಿ, ಬಟ್ ನೆಕ್ಸ್ಟ್ ಸ್ಟೆಪ್ ಹೆಂಗೆ ಮಾಡಬೇಕಂತ ನಂದಿತ್ತು. ಡೆಲ್ಲಿಯಲ್ಲಿ ಹೋಗಬೇಕು ಅವ್ರು ಇಲ್ಲೇ ಇರಬೇಕಂತ. ಅವಾಗ ಇಮಿಡಿಯೇಟ್ಲಿ ನನ್ನ ಪೇರೆಂಟ್ಸ್ ಡಿಸಿಷನ್ ತೊಗೊಂಡ್ರು ಎಲ್ಲ that interviews preparation offline better ಇರುತ್ತೆ, ಸೊ ಡೆಲ್ಲಿಯಲ್ಲಿ ಹೋಗೋದು better, because till that time ನನ್ನ ಪ್ರಿಪರೇಷನ್ ಕಂಪ್ಲೀಟ್ಲಿ ಹುಬ್ಬಳ್ಳಿಯಲ್ಲಿನೇ ಆಗಿತ್ತು. ಸೊ ಅವಾಗ ಇಮಿಡಿಯೇಟ್ಲಿ ನಾವು ಡಿಸೆಂಬರ್ 20ಯಲ್ಲಿ ಟಿಕೆಟ್ಸ್ ಪಾಪ ಬುಕ್ ಮಾಡಿದರು. We left for Delhi, mummy ಮತ್ತು ನಾನು, ಸೊ that ನನ್ನ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಇರೋಂಗಿಲ್ಲ, ಮಮ್ಮಿ ಟೇಕ್ ಕೇರ್ ಮಾಡಬೇಕಂತ ಡೆಲ್ಲಿ ನನ್ನ ಜೊತೆ ಹೋಗಿದ್ರು. ಹೋಗಿದ್ಮೇಲೆ ನಾವು ಫಸ್ಟ್ ಸ್ವಲ್ಪ ಫ್ಯೂ ಕರೆಂಟ್ ಅಫೇರ್ ಲೆಕ್ಚರ್ ಒಂದೆರಡು ತೊಗೊಂಡಿದ್ವಿ ಇನ್ಸ್ಟಿಟ್ಯೂಟಿಂದ. ಅದಾದಮೇಲೆ ನಾನು ತಂದು ನೋಟ್ಸ್ ಮಾಡಿದ್ದೆ ನಾನು ಅಬೌಟ್ ಎವ್ರಿಥಿಂಗ್, ನನ್ನ ಬಗ್ಗೆ, ನನ್ನ ಹೆಸರು ಬಗ್ಗೆ, ಪೇರೆಂಟ್ಸ್ ಬಗ್ಗೆ, ನನ್ನ ಸ್ಟೇಟ್ಸ್ ಬಗ್ಗೆ, Karnataka ಮತ್ತು ಜಾರ್ಖಂಡು, ನಂದು ಪ್ರೊಫೆಷನ್ ಬ್ಯಾಕ್ಗ್ರೌಂಡ್ ಬಗ್ಗೆ, ಸ್ಕೂಲಿಂಗ್ ಬಗ್ಗೆ, ಓವರಾಲ್ ನಮ್ಮ ಇಂಟ್ರೆಸ್ಟ್ಸ್ ಬಗ್ಗೆ, ಹಾಬೀಸ್ ಎಲ್ಲ ಡ್ಯಾಫಲ್ಲಿ ನಾವು ಎಂಟ್ರಿ ಮಾಡಿದ್ದೆ. ಅದರದ್ದು ಎಲ್ಲ every keyword in my DAF ನಾನು ನೋಟ್ಸ್ ಪ್ರಿಪೇರ್ ಮಾಡಿದ್ದೆ, 1 page or 2 page depending on the topic. ಮಾಡಿದ ಮೇಲೆ ನಾನು around 8 to 10 mock interviews ಕೊಟ್ಟಿದ್ದೆ. ಅವ್ರು ಏನು ಫೀಡ್ಬ್ಯಾಕ್ ಕೊಟ್ಟಿದ್ರು ಅದರ ಮೇಲೆ ನಾನು ಇನ್ನೊಂದು ಸರಿ ಇಂಪ್ರೂವ್ ಮಾಡಿ ಫೈನಲ್ ಇಂಟರ್ವ್ಯೂ ಮಟ್ಟ ನಾನು ಆಲ್ಮೋಸ್ಟ್ ಎಲ್ಲ ಫೀಡ್ಬ್ಯಾಕ್ಸ್ ಕೊಟ್ಟಿರೋದು, ಎಲ್ಲ ಕಂಪ್ಲೇಂಟ್ಸ್ ಇತ್ತು ನನ್ನ ಪ್ರಿಪರೇಷನ್ ಬಗ್ಗೆ ಮತ್ತು ನನ್ನ ಪ್ರೆಸೆಂಟೇಷನ್ ಬಗ್ಗೆ, ಅದು ನಂಗೆ ಕ್ಲಿಯರ್ ಮಾಡಿದ್ದೆ ನಾನು. ಇಂಟರ್ವ್ಯೂ ನನ್ನ 7 ಮಾರ್ಚಲ್ಲಿ ಇತ್ತು. Next day was International Women's Day. So initially ಸ್ವಲ್ಪ ಭಯ ಇತ್ತು, ಫಸ್ಟ್ ಟೈಮ್ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಇರೋದಿತ್ತು ನಂದು. ಸೊ ಹೋಗಿದ್ದೆ first, but the board was very cordial. ನಂಗೆ ರಿಟೈರ್ಡ್ ಲೆಫ್ಟಿನೆಂಟ್ ಜನರಲ್ ರಾಜ್ ಶುಕ್ಲಾ ಸರ್ದು ಬೋರ್ಡ್ ಇತ್ತು and it was very cordial, ಭಾಳ ಪಾಸಿಟಿವ್ ಅಟ್ಮಾಸ್ಫಿಯರ್ ಇತ್ತಲ್ಲಿ. ನಂಗೆ 95% of my interview ನನ್ನ ಮೆಡಿಕಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ಇತ್ತು. ಸೊ ಹೆಲ್ತ್ ಕೇರ್ ಸೆಕ್ಟರ್ ಮತ್ತು ಸ್ವಲ್ಪ ಮೆಡಿಕಲ್ ಬೇಸ್ಡ್ ಕ್ವೆಶನ್ಸ್ ಇತ್ತು. ಒಂದು Pakistan occupied Kashmir based question ಇತ್ತು, ಚೇರ್ಮನ್ ಸರ್ ಕೇಳಿದರು ನನಗೆ. ಸೊ ಅದರದ್ದು ಫಸ್ಟ್ ರಿಪ್ಲೈ ಮಾಡಿ ಆನ್ಸರ್ ಮಾಡಿದ ಮೇಲೆ ಫಾಲೋ ಅಪ್ ಇತ್ತು. But most of my questions were about medical background, female women's day ಮತ್ತು ಸ್ವಲ್ಪ ಒಂದೆರಡು ಕ್ವೆಶನ್ ಹುಬ್ಬಳ್ಳಿ ಬಗ್ಗೆ ಇತ್ತು, ಲೈಕ್ ಹುಬ್ಬಳ್ಳೀಸ್ ಇಂಡಸ್ಟ್ರಿಯಲ್ ಸಿಟಿ ಇದೆ, what kind of industries are found. ಮತ್ತು ಮೆಡಿಕಲ್ ಬಗ್ಗೆ ನಮ್ದು ಕ್ವೆಶನ್ಸ್ ಲೈಕ್ ಫೀಮೇಲ್ ಅವ್ರದ್ದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಮೇಲ್ಗಿಂತ ಜಾಸ್ತಿ ಇರುತ್ತೆ, why is that, Ayushman Bharat ಬಗ್ಗೆ, ಮತ್ತು ಹುಬ್ಬಳ್ಳಿಯಲ್ಲಿ ಹೆಲ್ತ್ ಕೇರ್ ಸಿಚುವೇಶನ್ ಮತ್ತು ಫೀಮೇಲ್ ಎಂಪವರ್ಮೆಂಟ್ ಸಿಚುವೇಶನ್ ಹೆಂಗಿದೆ, ಅದೆಲ್ಲ ಕ್ವೆಶನ್ಸ್ ಇತ್ತು. So most of the questions ನಂದು ಅನಾಲಿಟಿಕಲ್ ಇತ್ತು, ನಂದು ಒಪಿನಿಯನ್ ಕೇಳ್ತಿದ್ರು ಅವರು. ಫ್ಯಾಕ್ಚುವಲ್ ಕ್ವೆಶನ್ ನಂಗೆ ಒಂದು ಕೇಳಿಲ್ಲ. ಸೊ ಅದ್ರ ಬಗ್ಗೆ ಅದು because of that ನನ್ನ ಇಂಟರ್ವ್ಯೂ ಭಾಳ ಪಾಸಿಟಿವ್ ನೋಟಲ್ಲಿ ಎಂಡ್ ಆಯಿತು. And so experience was really good. 2 ದಿವಸದಿಂದ ನಂಗೆ ಗೊತ್ತಾಯಿತು ನನ್ನ ಇಂಟರ್ವ್ಯೂ ಅಲ್ಲಿ ಮಾರ್ಕ್ಸ್ 215 ಇದೆ, which is the second highest in the country. So interview experience ನನ್ನ UPSC ಜರ್ನಿಯಲ್ಲಿ best experience interview preparation ಮತ್ತು ಇಂಟರ್ವ್ಯೂ ಕೊಡೋದು. ನಾನು MBBS 2023ಯಲ್ಲಿ ಮುಗಿದ ಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿದ್ದೆ ಪ್ರಿಪೇರೇಷನ್. ಫಸ್ಟ್ ಅಟೆಂಪ್ಟ್ ತೊಗೊಂಡಿದ್ದೆ. MBBSದು ನನ್ನ ಒಂದು ಆಪ್ಷನಲ್ ಸಬ್ಜೆಕ್ಟಲ್ಲಿ ಯುಟಿಲೈಸ್ ಆಗಿತ್ತು. ನಾನು ಮೆಡಿಕಲ್ ಸೈನ್ಸ್ನೇ ತೊಗೊಂಡಿದ್ದೆ optional. So my MBBS journey helped me during UPSC preparation, ಯಾಕಂದರೆ throughout 5.5 years of MBBS ನಾನು ಭಾಳ ಕನ್ಸಿಸ್ಟೆಂಟ್ಲಿ ಓದ್ತಿದ್ದೆ. ಎವ್ರಿ ಡೇ ಓದೋದು, ಬರೀ ಎಕ್ಸಾಮ್ ಟೈಮ್ ಓದೋದು, ಹಾಗೆಲ್ಲ ನಂಗೆ ಹ್ಯಾಬಿಟ್ ಇದ್ದಿಲ್ಲ. ಸೊ ಅದು ನಾನು ಇನ್ಕಲ್ಕೇಟ್ ಮಾಡೀನಿ even during UPSC preparation. So I think that helped me to clear the exam in first attempt. Smart ವರ್ಕ್ನೂ ಮಾಡಿದೆ ನಾನು UPSCಯಲ್ಲಿ. So overall, my journey for UPSC has been taken from even MBBS and school time. So ಅದಕ್ಕೆ I think first attempt can be given a credit to my habit from MBBS life. ನಾನು ಫೈನಲ್ ಇಯರ್ ಎಕ್ಸಾಮ್ ಮುಗಿದ ಮೇಲೆ ನನ್ನ ಒಬ್ಬರು ಅಜ್ಜ ಅದಾರ್ನವರು, ನಮ್ಮ ಪಪ್ಪ ಅವ್ರದ್ದು ಚಿಕ್ಕಪ್ಪ, he is an orthopedic surgeon. ಅವರು ನಂಗೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಮತ್ತು ಅದರಿಂದ ಏನು ನೋಡಿದ್ರು ನಮ್ಮ ಮೇಲೆ ನಂಗೆ ಗೊತ್ತಿಲ್ಲ, ಅವ್ರು ಯಾವಾಗ ಏನೂ ಹೇಳಿಲ್ಲ. But after my final exam results, he was very much surprised with my performance in subjects like medicine. ಅವ್ರು ಭಾಳ ಮಂದಿ ಪರ್ಫಾರ್ಮ್ ಚಲೋ ಮಾಡೋಕೆ ಆಗಂಗಿಲ್ಲ, ನೀವು you scored 80% plus. So ಅದರ ಮೇಲೆ he gave me an idea, ನಾನು ಮೊದಲಿಂದ ನಿಂಗೆ ಅಬ್ಸರ್ವ್ ಮಾಡತ್ತೀನಿ, ನಿಮ್ಮದು ಕ್ವಾಲಿಟೀಸ್, ನಿಮ್ಮದು abilities are more suited towards civil services, larger scale impact ತೊಗೊಂಡು ಬರ್ಬೋದು ನೀನು. So give a try for civil services, ಮಾಡ್ಬೋದು ನೀನು, ಹಂಗೆ ಮೋಟಿವೇಟ್ ಮಾಡಿದರು. ಅವ್ರದ್ದು ಕೇಳಿದ ಮೇಲೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದ್ದೆ UPSCಯಲ್ಲಿ. ನಂಗೆ ಇಂಟ್ರೆಸ್ಟ್ ಬಂತು ಈ ಎಕ್ಸಾಮ್ ಬಗ್ಗೆ ಮತ್ತು ಫ್ಯೂಚರ್ ಸಿವಿಲ್ ಸರ್ವಿಸ್ ಜಾಬ್ ಯಾವ್ಯಾವ ಇರ್ತಾವೆ, ಅದ್ರಾಗ ಸಮ್ ಡಿಪ್ಲೊಮಸಿಯಲ್ಲಿ ಮತ್ತು ಗವ್ರ್ಮೆಂಟ್ದು ಅನಾಲಿಸಿಸ್, ಆಡಿಟಿಂಗ್ ಎಲ್ಲ ಸಮ್ ಸ್ವಲ್ಪ ಸೇರ್ತು ನನಗೆ. So that became my motivation to prepare for the exam and clear it at the earliest. ನಾನು ಸ್ಟಾರ್ಟಿಂಗಿಂದ since school early morning riser ಇದ್ದೀನಿ. ಸೊ ನನ್ನ ಮಾರ್ನಿಂಗ್ 5 ಓ ಕ್ಲಾಕಿಂದ ರೂಟೀನ್ ಸ್ಟಾರ್ಟ್ ಆಗ್ತಿತ್ತು ಡೈಲಿ.
ಅದು ಒಂದು ನಾನು ಕನ್ಸಿಸ್ಟೆಂಟ್ಲಿ ಮೇಂಟೈನ್ ಮಾಡಿದ್ದೆ. ಬೆಳಗ್ಗೆ 5 ಓ ಕ್ಲಾಕ್ ಎದ್ದೇಳೋದು. ಇನ್ ಕೇಸ್ ರಾತ್ರಿ ಸ್ವಲ್ಪ ಲೇಟ್ ಆದರೆ 6 o'clock maximum. So first ಎದ್ದು ನಾನು ರಿವಿಷನ್ ಮಾಡ್ತಿದ್ದೆ. ಏನು ಕ್ಲಾಸ್ ಆಯಿತು, ಅದರದ್ದು ರಿವಿಷನ್, ಆರ್ ಎಲ್ಸ್ ನಾನು ಯಾವುದೋ ಸಬ್ಜೆಕ್ಟ್ದು ಸೆಲ್ಫ್ ಸ್ಟಡಿ ಇದೆ, ಅದು ಮಾಡ್ತಿದ್ದೆ. ಅದು ಆದಮೇಲೆ ನೆಸೆಸರಿಲಿ ನ್ಯೂಸ್ ಪೇಪರ್ ಓದ್ತಿದ್ದೆ ನಾನು. ಅದಾದಮೇಲೆ ಕ್ಲಾಸ್ ಇದ್ದರೆ ಕ್ಲಾಸ್ ಅಟೆಂಡ್ ಮಾಡೋದು, ಆರ್ ಎಲ್ಸ್ ನಾನು ಸೆಲ್ಫ್ ಸ್ಟಡಿನೇ ಮಾಡ್ತಿದ್ದೆ ನಾನು most of the times. So ನನ್ನ ಡೈಲಿ ಶೆಡ್ಯೂಲಲ್ಲಿ ಸ್ಲೀಪ್ ನನ್ನ ಇಂಪಾರ್ಟೆಂಟ್ ಇತ್ತು. ನಾನು 7 to 8 hours sleep necessarily ಮಾಡ್ತಿದ್ದೆ. ಅದು ಬಿಟ್ಟು ನಂದು ಸ್ವಲ್ಪ ಫ್ರೀ ಟೈಮಲ್ಲಿ ನಾವೆಲ್ಸ್ ಓದೋದು, ಅವ್ರ ಅಂದರೆ ಪೇರೆಂಟ್ಸ್ ಜೊತೆ ಅಂದರೆ ಫ್ರೆಂಡ್ಸ್ ಜೊತೆ ಮಾತಾಡೋದು, ಸ್ವಲ್ಪ ಹೊರಗೆ ಹೋಗೋದು, ಹಂಗೆ ನಡಿಲಿಕ್ಕೆ ಕತ್ತಿದ್ದು. Not entirely like a saint like life. ಮತ್ತು ನನ್ನ ಡೈಲಿ ಸ್ಟಡಿಯಲ್ಲಿ optional, general studies, current affairs ಎಲ್ಲ ಮಿಕ್ಸ್ ಮಾಡಿ ಓದ್ತಿದ್ದೆ. ಯಾವಾಗಲೂ ಐಸೋಲೇಷನಲ್ಲಿ ಓದಿಲ್ಲ ನಾನು. ನಾನು ಆ್ಯಕ್ಚುಲಿ MBBS ಟೈಮಿಂದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಇದ್ದಿಲ್ಲ. So I did not, I continued that habit. ಇನ್ಸ್ಟಾಗ್ರಾಮಲ್ಲಿ account ಮಾಡಿಲ್ಲ ನಾನು. ನಾನು ಬರೀ ವಾಟ್ಸಾಪಲ್ಲಿ ಇದ್ದೆ, ಸೊ that ನನ್ನ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಕನೆಕ್ಟೆಡ್ ಇರ್ತೇನಂತ. ಬಟ್ ಟೆಲಿಗ್ರಾಮಲ್ಲಿ ನಾನಿದ್ದೆ, because ಟೆಲಿಗ್ರಾಮಲ್ಲಿ ಭಾಳ ಹೊತ್ತು UPSC channels ಅದಾವೆ, ಟಾಪರ್ಸ್ ಚಾನಲ್ಸ್ ಅದಾವೆ, ಮತ್ತು ಇನ್ಸ್ಟಿಟ್ಯೂಟ್ ಅವ್ರು ಭಾಳ ಮಟೀರಿಯಲ್ಸ್ ರಿಲೀಸ್ ಮಾಡ್ತಿರ್ತಾರೆ. ಸೊ ಅದರ ಸಲುವಾಗಿ I use Telegram and WhatsApp for my connection with friends and family. Otherwise Instagram, ಫೇಸ್ಬುಕ್ಕಲ್ಲಿ ನಾನು ಯಾವಾಗಲೂ ಇದ್ದಿಲ್ಲ. So it helped me a lot. Social ಮೀಡಿಯಾಲಿ distractions ಇರ್ತಾವೆ ಆಬ್ವಿಯಸ್ಲಿ. ಫ್ರೆಂಡ್ಸ್ ಅವ್ರನ್ನವ್ರು ಹೇಳ್ತಿದ್ರು, ನಾನು ರೀಲ್ಸ್ ಸ್ಟಾರ್ಟ್ ಮಾಡಿದ್ದೆ ನೋಡೋ ತನಕ half an hour, 1 hour continuously ನಾನು ಅಲ್ಲೇ ಇರ್ತೀನಿ. ಸೊ ಅದರ ಸಲುವಾಗಿ we have to have some control on ourselves. UPSC journey tough ಇರುತ್ತೆ, ಫ್ರಸ್ಟ್ರೇಷನ್ಸ್ ಬರ್ತಾವೆ ಭಾಳ. We get attracted to social media because of the validation that they give. But in case you are in social media, you have to learn to control yourself, so that ನಾವು ಫುಲ್ ಕಂಟಿನ್ಯೂಸ್ಲಿ ಅದ್ರಾಗಿದ್ದಿಲ್ಲ, ಇರೋಂಗಿಲ್ಲ. In case you are not in social media, ಸ್ವಲ್ಪ ಸ್ವಲ್ಪ ಟೈಮ್ ವೇಟ್ ಮಾಡಿರಿ. ರಿಸಲ್ಟ್ ಆದಮೇಲೆ ನೀವೇ ಅಕೌಂಟ್ ಕ್ರಿಯೇಟ್ ಮಾಡ್ತೀವಿ. ನಾನು ಕ್ರಿಯೇಟ್ ಮಾಡೀನಿ. ಸೊ that result ಬಂದ ಮೇಲೆ ಕ್ರಿಯೇಟ್ ಮಾಡೋದು ಸ್ವಲ್ಪ ಹ್ಯಾಪಿನೆಸ್ ಬೇರೆ ಇರುತ್ತೆ. ಸೊ we ಸ್ವಲ್ಪ ಕಂಟ್ರೋಲ್ ಇರಬೇಕು. The many many things to pass your time. Frustration ಇರುತ್ತೆ, you can go for your hobbies. ನೀವು ಪ್ಲೇ ಗೇಮ್ಸ್ ಆಡ್ರಿ, ನೀವು ಬುಕ್ಸ್ ನೋಡ್ರಿ, ನೀವು ಫ್ರೆಂಡ್ಸ್ ಜೊತೆ ಬೆಟ್ಟಾಗ್ರಿ, ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ. ಬಟ್ ಸೋಷಿಯಲ್ ಮೀಡಿಯಾಲಿ ಎಷ್ಟು ಕಮ್ಮಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅದು ಬೆಟರ್ ನಿಮ್ಮ ಪ್ರಿಪರೇಷನ್ ಸಲುವಾಗಿ.
UPSCಲಿ ಮಾರ್ಕೆಟಲ್ಲಿ ಹೋಗಿದ್ರೆ ನೀವು ಥೌಸಂಡ್ಸಲ್ಲಿ ಮಟೀರಿಯಲ್ ಸಿಗ್ತಾವೆ and all are equally good. ಸ್ವಲ್ಪ ಮೇಲೆ ಹೆಚ್ಚು ಕಡಿಮೆ ಹೆಚ್ಚಿಗೆ ಡಿಫ್ರೆನ್ಸ್ ಇರುತ್ತೆ, but not much of a difference. So ನಮ್ದು ಏಮ್ ಏನು ಹೆಂಗಿರಬೇಕು, UPSC prepare ಮಾಡುವಾಗ ಯಾವ್ಯಾವ ಸಬ್ಜೆಕ್ಟ್ಸ್ ಅದಾವೆ ಅದರಲ್ಲಿ as less resources as possible ಇರ್ಬೇಕು ನಮ್ಮ ಕಡೆ. 10 ಸಬ್ಜೆಕ್ಟ್ಸ್, 10 ಬುಕ್ಸ್ ಒಂದು ಸಲ ಓದೋದಕ್ಕಿಂತ ಬೆಟರ್ ಇದೆ ಒಂದು ಬುಕ್ 10 ಸರಿ ಓದ್ರಿ. ಸೊ ನಿಮ್ಗೆ ರಿಟೆನ್ಷನ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ, ಗ್ರಾಸ್ಪಿಂಗ್ ಪವರ್ನು ಇಂಪ್ರೂವ್ ಆಗುತ್ತೆ. ಸೊ ನನ್ನ ಅಷ್ಟೇ ಇತ್ತು, ನಾನು ಯಾವುದೂ ಸಬ್ಜೆಕ್ಟ್ ಇರಲಿ ಅದ್ರಾಗ ಒಂದು ಬೇಸಿಕ್ ಬುಕ್ ಇತ್ತು, whether it's NCERT or ನನ್ನ ಕ್ಲಾಸ್ಮೇಟ್ ನೋಟ್ಸ್ ಇರಲಿ ಆರ್ ಯಾವುದು ಸ್ಟ್ಯಾಂಡರ್ಡ್ ಬುಕ್ ಇರಲಿ, ಹಂಗೆ ಒಂದು ಬೇಸಿಕ್ ಬುಕ್ ಇತ್ತು. ಅದರ ಮೇಲೆ ನಾನು ಇನ್ಫಾರ್ಮೇಷನ್ ಆ್ಯಡ್ ಮಾಡ್ತಿದ್ದೆ using papers or sticky notes based on test ಸೀರೀಸಲ್ಲಿ ಯಾವುದು ನಂಗೆ ನ್ಯೂ ಇನ್ಫಾರ್ಮೇಷನ್ ಸಿಕ್ತು, ಆರ್ ನ್ಯೂಸ್ ಪೇಪರ್ ಆರ್ ಯಾವುದು ಕರೆಂಟ್ ಅಫೇರಲ್ಲಿ ಸ್ವಲ್ಪ ಹೊಸ ಎಕ್ಸಾಂಪಲ್ ಸಿಕ್ತು ನನಗೆ, ಅದು ಅದರಲ್ಲಿ ಆ್ಯಡ್ ಮಾಡ್ತಿದ್ದೆ. ಬಟ್ ನಾನು ಬರೀ ಒನ್ ಬುಕ್ ಇತ್ತು ಯೂಸ್ ಮಾಡೋದು for every subject, not more than that. ನಾನು ಆ್ಯಕ್ಚುಲಿ ಲೈವ್ ಆನ್ಲೈನ್ ಕೋಚಿಂಗ್ ತೊಗೊಂಡಿದ್ದೆ, ಡೆಲ್ಲಿ ಹೋಗಿಲ್ಲ, ಬಟ್ ಹುಬ್ಳಿಯಲ್ಲಿ ಇನ್ಸ್ಟಿಟ್ಯೂಟ್ದು ಲೈವ್ ಆನ್ಲೈನ್ ಕೋಚಿಂಗ್ ತೊಗೊಂಡೆ ನಾನು ಶ್ಯೂರ್ಲಿ. ನನ್ನ ರೀಸನ್ ಇತ್ತು ಯಾಕಂದರೆ 10th ಆದಮೇಲೆ ನಾನು ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸ್ ಯಾವಾಗಲೂ ಟಚ್ನೂ ಮಾಡಿದ್ದಿಲ್ಲ, ಆ್ಯಂಡ್ ನಂಗೆ as early as possible clear ಮಾಡಬೇಕಿತ್ತು ಎಕ್ಸಾಮ್. ಸೊ ಅದರ ಸಲುವಾಗಿ ನಾನು ಕೋಚಿಂಗ್ ತೊಗೊಂಡಿದ್ದೆ. ಅವ್ರು ಸ್ವಲ್ಪ ನಿಮ್ಗೆ ಮಟೀರಿಯಲ್ಸ್ ಪ್ರೊವೈಡ್ ಮಾಡ್ತಾರೆ, ಸಮ್ ಕರೆಕ್ಟಾಗಿ ಕ್ಲಾಸ್ ತೊಗೊಂಡು ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇಕಾನಮಿಕ್ಸ್ ನಂಗೆ ನನ್ನ ವೀಕ್ ಅನಿಸ್ತಿತ್ತು, ಸೊ ಕ್ಲಾಸ್ ತೊಗೊಂಡ್ಮೇಲೆ ನನ್ನ ಇಕಾನಮಿಕ್ಸ್ ಸ್ವಲ್ಪ ಇಂಪ್ರೂವ್ ಆಗಿತ್ತು. So institutes help in that surely. But ಈಗ ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿ ಟೈಮಿಂದ ಸ್ಟಾರ್ಟ್ ಮಾಡತ್ತೀರಿ, you have sufficient time, ಅವಾಗ ಕೋಚಿಂಗ್ ತೊಗೊಂಡಿಲ್ಲನೂ ನಡೆಯುತ್ತೆ. Coaching is not a necessity. For me coaching improve my outcomes, but coaching necessary ಇಲ್ಲ. ಅದು ಹಂಗೆ ಅನ್ನಿಸ್ತು ನಂಗೆ ಈಗ at finally. UPSC journey ಭಾಳ ಲಾಂಗ್ ಇರುತ್ತೆ. 1 ಇಯರ್ ಆಫ್ ಪ್ರಿಪರೇಷನ್ ತೊಗೊಳ್ತೀವಿ ಮತ್ತು 1 ಇಯರ್ ಆಫ್ ಎಕ್ಸಾಮ್ ಸೈಕಲ್ ಇರುತ್ತೆ. ಸೊ ಅವಾಗ ಭಾಳಷ್ಟು ಮಟೀರಿಯಲ್ಸ್ ಓದಕ್ಕೆ ಆಗಂಗಿಲ್ಲ. ಬಟ್ ನಾನು ನ್ಯೂಸ್ ಪೇಪರ್ ಡೈಲಿ ಓದ್ತಿದ್ದೆ, because news paper ಭಾಳ ಮಂದಿ ಅಂತಾರೆ ನ್ಯೂಸ್ ಪೇಪರ್ ಅಷ್ಟು ಹೆಲ್ಪ್ಫುಲ್ ಇಲ್ಲ, ಭಾಳ ಮ್ಯಾಗ್ಝೀನ್ಸ್ ಬರ್ತಾವೆ, ಮಂತ್ಲಿ ಮ್ಯಾಗ್ಝೀನ್ಸ್, ಇಯರ್ಲಿ ಮ್ಯಾಗ್ಝೀನ್ಸ್, ಅದು ಯೂಸ್ ಮಾಡಿ. ಬಟ್ ನನಗೇನು ಅನ್ನಿಸ್ತು, ನ್ಯೂಸ್ ಪೇಪರ್ ಓದ್ಮೇಲೆ ನಿಮಗೆ ಗವ್ರ್ಮೆಂಟ್ದು ವ್ಯೂಸ್, ಗವ್ರ್ಮೆಂಟ್ ಏನು ಮಾಡತ್ತಾರ, ಎದರ ಬಗ್ಗೆ ಮಾಡತ್ತಾರ, ಮತ್ತು ಸ್ವಲ್ಪ ಎಕ್ಸ್ಪರ್ಟ್ಸ್ದು ಎಡಿಟೋರಿಯಲ್ಸಲ್ಲಿ ಅವ್ರದ್ದು ವ್ಯೂಸ್ ಗೊತ್ತಾಗುತ್ತೆ ನಿಮಗೆ. ಅದರ ಮೇಲೆ ನೀವು ಒಂದು ಕ್ಯಾಲ್ಕ್ಯುಲೇಟೆಡ್ ಒಪಿನಿಯನ್ ಫಾರ್ಮ್ ಮಾಡ್ಬೋದು, Which will help in interview especially. And overall ನಾವು ನಮ್ಮ ಸಿವಿಲ್ ಸರ್ವಿಸಸ್ ಫೀಲ್ಡಲ್ಲಿ ನಾವು ಬರೀ ಬುಕ್ಸ್ ಓದೋದು ನಮ್ಮ ಇರಂಗಿಲ್ಲ. We need to form a very calculated opinion. ಅದರ ಸಲುವಾಗಿ newspapers will give a very holistic view. ಯಾವುದು ಇಶ್ಯೂ ಇರಲಿ ಅದರ ಬಗ್ಗೆ, ಯಾವುದು ಸ್ಪೆಷಲ್ ಡೇ ಇರಲಿ, ಭಾಳ ಚಲೋ ಆಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದರಲ್ಲಿ ಪಾಸಿಟಿವ್ಸ್, ನೆಗೆಟಿವ್ಸ್, ಅದರ ಮೇಲೆ ನಾವು ನಮ್ಮ ಒಪಿನಿಯನ್ ಯೂಸ್ ಫ್ರೇಮ್ ಮಾಡಿ ಅದರಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು in future when we are in the civil services. So newspaper are an instrumental part of civil services journey, and ನಂಗೆ ಅನ್ನಿಸ್ತೈತಿ ಎವ್ರಿ ಡೇ ಓದಬೇಕು ಕಂಪಲ್ಸರಿ. ಲ್ಯಾಂಗ್ವೇಜ್ ಇಶ್ಯೂಸ್ ಬರ್ಬೋದು ಡ್ಯೂರಿಂಗ್ ಪ್ರಿಪರೇಷನ್, because UPSCಯಲ್ಲಿ ಮೇನ್ಸ್ ಎಕ್ಸಾಮ್ ಮತ್ತು prelims exam come in only two languages, English and Hindi. But ನನಗೇನು ಅನಿಸುತ್ತೆ, ಮೆನಿ ಪೀಪಲ್ ಪ್ರಿಪೇರ್ ಮಾಡಿದ್ದಾರೆ ಆ್ಯಂಡ್ ಎಕ್ಸೆಲ್ ಮಾಡ್ಯಾರ very nicely. So concepts first clear ಮಾಡಬೇಕು. ಕನ್ನಡ ಮೀಡಿಯಮಲ್ಲಿ ಓದ್ತೀವಿ, ಕಾನ್ಸೆಪ್ಟ್ ಸೇಮ್ ಇರ್ತಾವೆ, ಟರ್ಮಿನಾಲಜಿ ಡಿಫ್ರೆಂಟ್ ಆಗ್ಬೋದು compare to English and Kannada. So first concepts clear ಮಾಡಿ. ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡೋ ಟೈಮ್ ಯಾವುದು ಟೆಕ್ನಿಕಲ್ ಟರ್ಮಿನಾಲಜಿ ಬರ್ತೈತಿ, ಅದು ಟೆಕ್ನಿಕಲ್ ಟರ್ಮಿನಾಲಜಿ ನೀವು ಇಂಗ್ಲೀಷ್ ವರ್ಡ್ಸ್ ಎಲ್ಲ ಓದಿ ಆ್ಯಂಡ್ ಮೀನಿಂಗ್ ಅಂಡರ್ಸ್ಟ್ಯಾಂಡ್ ಮಾಡಬೇಕು. And then the technical terms ನಿಮ್ಗೆ ಗೊತ್ತಾಗುತ್ತೆ. ಬಟ್ ಓವರ್ ಆಲ್ ನಿಮ್ಮ ಎಕ್ಸಾಮ್ ಬರೀಲಿಕ್ಕೆ ಮತ್ತು ಇಂಟರ್ವ್ಯೂಯಲ್ಲಿ ಮಾತಾಡೋಕ್ಕೆ ಇಂಗ್ಲೀಷ್ ಬೇಕಂದರೆ ನ್ಯೂಸ್ ಪೇಪರ್ಸ್ ಓದ್ರಿ. ಸಮ್ ಚಲೋ ಇಂಗ್ಲೀಷ್ ನ್ಯೂಸ್ ಇರ್ತಾವೆ, ಅದು ಇಂಗ್ಲೀಷ್ ನ್ಯೂಸ್ ನೋಡಿ. ಅದಾದಮೇಲೆ ನಿಮ್ಗೆ ಎವ್ರಿ ಟೈಮ್ ಇಂಗ್ಲೀಷಲ್ಲಿ ಇನ್ಪುಟ್ ಸಿಕ್ಕರೆ ಏನು ನೀವು ಥಿಂಕ್ ಮಾಡ್ತೀರಾ, ಇಂಗ್ಲೀಷಲ್ಲಿ ಥಿಂಕ್ ಮಾಡೋ ಟ್ರೈ ಮಾಡಿ. ಹಂಗೆ ಮಾಡಿದರೆ ನಿಮ್ಮ ಪರ್ಸ್ನಾಲಿಟಿನೂ ಇಂಪ್ರೂವ್ ಆಗುತ್ತೆ, because you are self aware of your self have the self awareness, and also ನಿಮ್ಮ ಲ್ಯಾಂಗ್ವೇಜಲ್ಲಿ ಹೋಲ್ಡ್, ನಿಮ್ಮ ವೊಕ್ಯಾಬ್ಯುಲರಿ ಅದೆಲ್ಲ ಇಂಪ್ರೂವ್ ಆಗ್ತಾ ಇರುತ್ತೆ ಓವರ್ ಟೈಮ್. ಸೊ ಹಾಗೆಲ್ಲ ಮಾಡಿದ ಮೇಲೆ you can easily glide through the civil services examination. ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, be JEE, NEET, CET, UPSC, hundreds of exams ಅದಾವೆ. One common thing about all those exams is the toughness of the journey overall. ಯಾವುದು ಜರ್ನಿ ಈಸಿ ಇರಂಗಿಲ್ಲ, ಎಷ್ಟು ಈಸಿ ಎಕ್ಸಾಮ್ ಇರಲಿ. ಸೊ ಅದರ ಸಲುವಾಗಿ ನಮ್ಮ ಬೇಸಿಕ್ ಟೆನೆಟ್ಸ್ ಏನು ಬೇಕಂದರೆ, we need to be hard working, we need to also be smart working. For example, UPSCಯಲ್ಲಿ ನಾನು ಶೆಡ್ಯೂಲ್ ಮಾಡಬೇಕು. ಸೊ ನಾನು ಭಾಳ ತಲೆ ತಿನ್ನೋದು, ಏನು ಮಾಡಬೇಕು, ಏನೂ ಮಾಡಿಲ್ಲ. ಟೆಸ್ಟ್ ಸೀರೀಸ್ ಇತ್ತು, ಅದರದ್ದು ಶೆಡ್ಯೂಲ್ ಕೋಚಿಂಗ್ ಅವ್ರು ಕೊಟ್ಟಿದ್ದರು. ಆ ಶೆಡ್ಯೂಲಿಗೆ ನಾನು ನನ್ನ ಶೆಡ್ಯೂಲ್ ಮಾಡಿಬಿಟ್ಟೆ. ಆ್ಯಂಡ್ then ಬರೀ ಮೈಕ್ರೋ ಶೆಡ್ಯೂಲಿಂಗ್ ನನ್ನ ಕೆಲಸ ಆಯಿತು. ಸೊ ಹಂಗೆ ಸ್ಮಾರ್ಟ್ ವರ್ಕ್ ಮಾಡಬೇಕು. ಯಾರು ನಿಮ್ಗೆ ಪ್ರೊವೈಡ್ ಮಾಡತ್ತಾರ ಮಟೀರಿಯಲ್, ಆಯ್ತು ತೊಗೊಳ್ಳಿ, but you have to utilise it based on your requirements. ಹಾಗೆ ಡೆಡಿಕೇಶನ್, ಯಾವುದು ಎಕ್ಸಾಮ್ ಇರಲಿ, ಡೆಡಿಕೇಟೆಡ್ ಇಲ್ಲ ಅಂದರೆ ನಿಮ್ಗೇನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಕನ್ಸಿಸ್ಟೆನ್ಸಿ ಇರಬೇಕು. ಇವತ್ತು ನಾನು 12 ತಾಸು ಓದಿ ಮತ್ತು ನಾಳೆ ಬರೀ 2 ತಾಸು ಓದಿ ಬಿಟ್ಬಿಡಬೇಕು, ಹಂಗೆ ಮಾಡೋದಿಲ್ಲ. ಫಾರ್ ಎನಿ ಕಂಪೆಟಿಟಿವ್ ಎಕ್ಸಾಮ್ ಅವ್ರ ಜರ್ನಿ ಇರುತ್ತೆ, ಅದು ಮ್ಯಾರಥಾನ್ ಥರ ಇರುತ್ತೆ. ನೀವು every day consistently 4 to 5 hours ಇರಲಿ, 8 to 10 hours ಇರಲಿ, ನಿಮ್ಮ ಪ್ರಕಾರ, but it should be consistent enough that every day ನೀವು ಆನ್ ಆನ್ ಆ್ಯಾವ್ರೇಜ್ ಆ ಟಾರ್ಗೆಟ್ ರೀಚ್ ಮಾಡತ್ತೀರಿ. ಬರೀ ಪ್ರೋಕ್ರಾಸ್ಟಿನೇಟ್ ಮಾಡೋದು, ನಾಳೆ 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 ಹಾಗೆ ಏನೂ ಇರಂಗಿಲ್ಲ. There is no tomorrow for any preparation. So these three qualities ನಿಮ್ಮ ಕಡೆ ಇದ್ದರೆ you can easily clear any competitive exam. ನಂದು ಸ್ಟಾರ್ಟಿಂಗಿಂದ first preference Indian Foreign Services ಇದೆ, and I am hoping I get a seat in that service. Other than that, ಅದು ಸಿಕ್ಕಿಲ್ಲ ಅಂದರೆ ನನ್ನ ನೆಕ್ಸ್ಟ್ ಚಾಯ್ಸ್ ಇದೆ Indian Audits and Account Service, which I definitely get if not IFS. So ಇದು ಈ ಎರಡು ಸರ್ವಿಸ್ ಮೇಲೆ ನಂದು ಚಾಯ್ಸ್ ರಿವಾಲ್ವ್ ಆಗಿತ್ತು.